ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಡಿಪು ನವೋದಯದ ಬಳಿಯಿಂದ ಪಾತೂರುವರೆಗಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಶಿಲಾನ್ಯಾಸ ನೆರವೇರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಬಂಟ್ವಾಳ ತಾಲೂಕು ಪಂಚಾಯತ್ನ ಮಾಜಿ ಸದಸ್ಯರಾದ ಹೈದರ್ ಕೈರಂಗಳ ಸ್ವಾಗತಿಸಿದರು.
ಮುಡಿಪು ಮುದುಂಗಾರುಕಟ್ಟೆ ರಸ್ತೆಯ ಮುಡಿಪು ಪಾತೂರು ರಸ್ತೆಯ ಡಾಮರೀಕರಣ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಶಿಲಾನ್ಯಾಸ ನೆರವೇರಲಿದೆ. ಈ ಕ್ಷೇತ್ರದ ಗೌರವಾನ್ವಿತ ಶಾಸಕರು, ರಾಜ್ಯದ ಜನಸ್ನೇಹಿ ಸ್ಪೀಕರ್ ಎಂದೇ ಹೆಸರನ್ನು ಪಡೆದಂತಹ ಸನ್ಮಾನ್ಯ ಯು ಟಿ ಖಾದರ್ ಅವರ ಶಿಫಾರಸಿನ ಮೇರೆಗೆ ಈ ಒಂದು ರಸ್ತೆ ಡಾಮರೀಕರಣದ ಕೆಲಸವು ಪ್ರಾರಂಭವಾಗ್ತಾ ಇದೆ. ಗ ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಕಾರ್ಯಕ್ರಮಗಳ, ಹಲವಾರು ರಸ್ತೆ ಇನ್ನಿತರ ಕಾರ್ಯಕ್ರಮಗಳ ಯೋಜನೆಗಳ ಶಿಲಾನ್ಯಾಸವೇ ಇವತ್ತು ನಡೆಯುತ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಸನ್ಮಾನ್ಯ ಯು ಟಿ ಖಾದರ್ ಫರೀದ್ರವರನ್ನು ನಾನು ಈ ಸಂದರ್ಭದಲ್ಲಿ ಬಾಳೆಪುಣಿ ಗ್ರಾಮ ಸರ್ಕಾರದ ಮತ್ತು ಎಲ್ಲರ ಪರವಾಗಿ ಆದರದಿಂದ ಸ್ವಾಗತಿಸ್ತಾ ಇದ್ದೇನೆ. ಮುಡಿಪು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಕುರ್ನಾಡು ಸರಕಾರಿ ಪದವಿ ಕಾಲೇಜಿನ ಕಾರ್ಯಾಧ್ಯಕ್ಷರು, ಕಂಬಳ ಕ್ರೀಡೆಯಲ್ಲಿ ಬಹಳಷ್ಟು ಮುತುವರ್ಜಿಯನ್ನು ವಹಿಸ್ತಿರುವವರು, ಕ್ರಿಯಾಶೀಲರು ಆಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾದಂಥ ಪ್ರಶಾಂತ್ ಕಾಜವರವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭ ಸ್ವಾಗತಿಸ್ತಾ ಇದ್ದೇನೆ. ಈ ಭಾಗದ ಹಿರಿಯ ಧಾರ್ಮಿಕ ಗುರುಗಳು, ಜನಸ್ನೇಹಿಯಾಗಿ ಎಲ್ಲರೊಂದಿಗೆ ಒಡನಾಡಿಕೊಳ್ಳುವಂಥ ಒಬ್ಬ ಅಪರೂಪದ ಧರ್ಮಗುರುಗಳಾದಂಥ ಬಹುಮಾನ್ಯರಾದಂಥ ಆದೂರು ತಂಗಲ್ರವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಬಾಳೆಪುಣಿ ಗ್ರಾಮ ಸರ್ಕಾರದ ಪ್ರಥಮ ಪ್ರಜೆ ಶ್ರೀಮತಿ ಗೀತಾ ಎಸ್ ಭಂಡಾರಿ ಅವರನ್ನು ಮತ್ತು ಉಪಾಧ್ಯಕ್ಷರಾದಂಥ ಶರೀಫ್ ಪಟ್ಟೋರಿ ಅವರನ್ನು ಮತ್ತು ಬಾಳೆಪುಣಿ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರನ್ನ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರು, ಹಿರಿಯರು ಆದಂಥ ದೇವದಾಸ್ ಭಂಡಾರಿ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರು, ಮುಡಿಪು ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರು ಆದಂಥ ನಾಸಿರ್ ನಡುಪದವರವರನ್ನು ಸ್ವಾಗತಿಸ್ತಾ ಇದ್ದೇನೆ. ಮುಡಿಪು ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜಲೀಲ್ ಮೋಂಟುಗೋಳಿ ಅವರು ನಮ್ಮೊಂದಿಗಿದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಮುಡಿಪು ಪದವಿ ಪೂರ್ವ ಕಾಲೇಜಿನ ಕಾರ್ಯಾಧ್ಯಕ್ಷರಾದಂಥ ಇಬ್ರಾಹಿಂ ನಡುಪದವರು ನಮ್ಮೊಂದಿಗೆ, ಅವರನ್ನು ಕೂಡ ಈ ಸಂದರ್ಭ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಸಂಘ ಸಂಸ್ಥೆಗಳ ಹರಿಕಾರರಿಗೆ ಬಾಳೆಪುಣಿ ವಲಯಾಧ್ಯಕ್ಷರಾದಂಥ ಒಳಿರಿ ಜಗದೀಶ್ ಪಳಾಯಿ ಅವರನ್ನು ಈ ಕಾರ್ಯಕ್ರಮ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಅರುಣ್ ಟಿಸೋಜರ್ ಅವರು, ನವೋದಯದ ಪ್ರಾಂಶುಪಾಲರಾದಂಥ ರಾಜೇಶ್ ಅವರನ್ನು ಈ ಕಾರ್ಯಕ್ರಮ ಸ್ವಾಗತಿಸ್ತಾ ಇದ್ದೇನೆ.
ಧಾರ್ಮಿಕ ವಿದ್ವಾಂಸರಾದ ಆದೂರ್ ತಂಗಳ್ ಶಿಲಾನ್ಯಾಸ ನೆರವೇರಿಸಿದರು.
ಈ ಸಂದರ್ಭ ಮಾತನಾಡಿದ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್, ರಸ್ತೆ, ನೀರು, ವಿದ್ಯುತ್ ವ್ಯವಸ್ಥೆ ಕಲ್ಪಿಸಿದರೆ ಊರಿನ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ವಾರದೊಳಗೆ ಎಲ್ಲೂ ಗುಂಡಿಗಳ ರಸ್ತೆ ಕಾಣಲು ಸಿಗುವುದಿಲ್ಲ ಎಂದರಲ್ಲದೆ, ಮಂಗಳೂರು ನಗರದಿಂದ ಮುಡಿಪುವರೆಗೆ ಕೇವಲ ಇಪ್ಪತ್ತು ನಿಮಿಷ ತಲುಪುವಂತಹ ರಸ್ತೆ ಇದ್ದಾಗ ಜನರು ನಗರಕ್ಕೆ ವಲಸೆ ಹೋಗುವುದನ್ನು ತಪ್ಪಿಸಲು ಸಾಧ್ಯ ಎಂದರು.
ನಮ್ಮ ಕ್ಷೇತ್ರದ ಮುಡಿಪು ಜಂಕ್ಷನ್ನಿಂದ ಮತ್ತು ನಮ್ಮ ಪಾತೂರು ನಮ್ಮ ಕೇರಳ ಗಡಿವರೆಗೆ ಸಂಪೂರ್ಣವಾದ ರಸ್ತೆ ಸುಸ್ತಿಯಲ್ಲಿ ಸುಸ್ತಿಯಲ್ಲಿ ಇಡಬೇಕಂತ ಹೇಳಿಕೊಂಡು ಸುಮಾರು ಮೂರಕ್ಕಿಂತ ಹೆಚ್ಚು ಅನುದಾನ, ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಈ ರಸ್ತೆಗೆ ಇವತ್ತು ಮರುಡಾಂಬರೀಕರಣ ಕೊಡಲಿಕ್ಕೆ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೇವೆ. ನಮ್ಮ ಜೊತೆ ಎಲ್ಲ ನಮ್ಮ ಧರ್ಮಗಳು, ಹಿರಿಯ ಕಿರಿಯ ಮುಖಂಡರು ಎಲ್ಲ ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರು ಕೂಡ ಇವತ್ತು ಎಲ್ಲ ಕೂಡ ಸೇರಿಕೊಂಡು ಆದಷ್ಟು ಬೇಗನೆ ಈ ಕೆಲಸವನ್ನು ಪೂರ್ತಿಗೊಳಿಸಿಕೊಂಡು ಜನರಿಗೆ ಅದನ್ನು ಅತ್ಯುತ್ತಮವಾದ ರಸ್ತೆಯಾಗಿ ನಾವು ನಿರ್ಮಾಣ ಇವತ್ತು ಮಾಡಿ ಕೊಡ್ತೇವೆ. ನನ್ನ ಉದ್ದೇಶ ಒಂದೇ, ಮಂಗಳೂರು ಪೇಟೆಯಿಂದ ಮುಡಿಪು ನನ್ನ ಕ್ಷೇತ್ರ ಗಡಿವರೆಗೆ ಇಪ್ಪತ್ತು ನಿಮಿಷದಲ್ಲಿ ಅಥವಾ ಇಪ್ಪತ್ತೈದು ನಿಮಿಷ ಜನ ಹೋಗಿ ಮುಟ್ಟಬೇಕು. ಆ ರೀತಿಯ ವ್ಯವಸ್ಥೆ ಮಾಡಿದರೆ ಈ ಗ್ರಾಮೀಣ ಮಟ್ಟದ ಜನರು ನಗರಕ್ಕೆ ವಲಸೆ ಹೋಗದೆ ಇಲ್ಲೇ ಮನೆ ಕಟ್ಟಿ ಇಲ್ಲಿಂದ ಕೆಲಸಕ್ಕೆ ಹೋಗಿ ಮತ್ತೆ ರಿಟರ್ನ್ ಬರುವ ವಾತಾವರಣ ನಿರ್ಮಾಣ ಆಗಿ ಈ ಪ್ರದೇಶ ಕೂಡ ಇವತ್ತು ಅಭಿವೃದ್ಧಿ ಆಗ್ತದೆ. ಬಹುಶಃ ಪ್ರತಿಯೊಂದು ಊರು ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿಗೆ ರಸ್ತೆಯ ಸಂಪರ್ಕ, ನೀರಿನ ವ್ಯವಸ್ಥೆ ಮತ್ತು ವಿದ್ಯುತ್ ಶಕ್ತಿ ಇದು ಪ್ರಮುಖ. ಈ ಮೂರು ವಿಚಾರದಲ್ಲಿ ಕೂಡ ಇವತ್ತು ನಾವು ಏನೆಲ್ಲ ಸವಲತ್ತು ಬೇಕಾ ಎಲ್ಲ ಸವಲತ್ತು ಇವತ್ತು ಮಾಡಲಾಗಿದೆ. ಅದು ಬಹುಶಃ ಕುಡಿ ಮನೆ ಮನೆ ಕುಡಿಯುವ ನೀರಿಗೆ ಸಂಬಂಧಪಟ್ಟ ಕೆಲಸ ಪ್ರಾರಂಭ ಮಾಡಿ ಪೈಪ್ಲೈನ್ ಕೆಲಸ ಇವತ್ತು ಆಗ್ತಾ ಇದೆ. ಬಹುಶಃ ಎಲ್ಲ ರಸ್ತೆಗಳು ಇವತ್ತು ಪೂರ್ಣಗೊಂಡು ಈ ರಸ್ತೆ ಕೂಡ ಇವತ್ತು ಆಗ್ತದೆ. ನಾಳೆ ಬಹುಶಃ ಒಂದು ವಾರದೊಳಗಡೆ ಇಡೀ ನಮ್ಮ ಕ್ಷೇತ್ರದಲ್ಲಿ ಎಲ್ಲಿಯೂ ಕೂಡ ಒಂದು ಹೊಂಡರಹಿತ ಹೊಂಡ ರಹಿತವಾದ ರಸ್ತೆ ಇಡೀ ನಮ್ಮ ಕ್ಷೇತ್ರ ಉದ್ದಗಲಕ್ಕೂ ಕೂಡ ಇವತ್ತು ತಯಾರಾಗಿ ಇವತ್ತು ನಿಲ್ತದೆ. ಎಲ್ಲ ಕೆಲಸ ಆಗಲಿಕ್ಕೆ ನನ್ನ ಕ್ಷೇತ್ರ ಜನಸಾಮಾನ್ಯರು, ಎಲ್ಲ ಧಾರ್ಮಿಕ ಮುಖಂಡರುಗಳು, ಸಂಘ ಸಂಸ್ಥೆಯವರು, ನಮ್ಮ ಅಧ್ಯಕ್ಷರು, ಸದಸ್ಯರುಗಳು, ಸ್ಥಳೀಯ ಮಟ್ಟದ ಮುಖಂಡರು ಇವರೆಲ್ಲ ತಮ್ಮ ಸಂಪೂರ್ಣವಾದ ಸಹಕಾರ ಕೊಡೋ ಜೊತೆಯಲ್ಲಿ ನನ್ನ ವಿರುದ್ಧ ಯಾರು ಟ್ರಾಲ್ ಮಾಡಿದಾರ ಅವ್ರ ಇದಕ್ಕೆ ಪ್ರಮುಖವಾದ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಅವ್ರಿಗೆ ಇನ್ನೊಂದು ಸದಾವಕಾಶ, ಈಗ ಎಲ್ಲಿಯಾದ್ರೂ ಸುತ್ತ ರಾತ್ರಿ ಬೆಳಿಗ್ಗೆಲ್ಲ ಸುತ್ತಾಡಿಕೊಂಡು ಎಲ್ಲಿಯಾದ್ರೂ ಹೊಂಡ ಇದ್ದರೆ ದಯವಿಟ್ಟು ನನಗೆ ಫೋಟೋ ತೆಗೆದು ಕಳಿಸಿ, ಅದನ್ನು ನಾವು ಕೂಡ ಸರಿಪಡಿಸಿಕೊಂಡು ಮುಂದೆ ಹೋಗ್ತೇವೆ. ನಿಮ್ಮ ಸಹಕಾರ ನಮಗೆ ಇದಕ್ಕೆಲ್ಲ ಅತಿ ಅಗತ್ಯ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಬಹುಶಃ ನಿಮಗೆಲ್ಲ ಈ ಒಂದು ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಬಹುಶಃ ಎಲ್ಲನೂ ಕೂಡ ಈ ಒಂದು ಇದಕ್ಕೆ ಶಾಲೆಯನ್ನು ನಮ್ಮ ಪಂಚಾಯತ್ ಅಧ್ಯಕ್ಷ ಗೀತಾ ಭಂಡಾರಿಯಾಗಿ ಮತ್ತು ಧಾರ್ಮಿಕ ಒಂದು ತಂಗಲವರು ಮತ್ತು ನಮ್ಮ ಪ್ರಸನ್ನ ಕಾಜು ಚಾಲನೆ ಕೊಡ್ತಾರೆ.
ಮಿಷನ್ ಇದು ಯಾವಾಗ ಫಿನಿಶ್ ಆಗ್ತದೆ?
ಮೊನ್ನೆ ಮೀಟಿಂಗ್ ಮಾಡಿದ್ದೇನೆ. ಯಾಕಂತ ಹೇಳಿದರೆ ಅದು ದೊಡ್ಡ ಜಲಜೀವನ್ ಮಿಷನ್ ಕೆಲಸ ಫುಲ್ ಆಗಿದೆ. ಜಲಜೀವನ್ ಮಿಷನ್ ಇದು ಕೆಲವೊಂದು ನಮ್ಮ ಅಲ್ಲ, ಕೆಲವೊಂದು ಟ್ಯಾಂಕ್ ಮತ್ತು ಪೈಪ್ಲೈನ್ ಕನೆಕ್ಷನ್, ಅದು ಕೆಲಸ ಸಾಧಾರಣ ಈ ಡಿಸ ಈ ಒಂದು ಈ ಒಂದು ಎರಡು ತಿಂಗಳಲ್ಲಿ ಕಂಪ್ಲೀಟ್ ಫಿನಿಶ್ ಆಗ್ತದೆ. ಮಲ್ಟಿ ಬಹುಸ ಬಹುಗ್ರಾಮ ಕುಡಿಯುವ ನೀರಿನ ದೊಡ್ಡ ಹಂತದ ಕಾರ್ಯಕ್ರಮ, ಅದು ಕೆಲಸ ಇವತ್ತು ನಡೀತಾ ಇದೆ. ಮುಂದಿನ ಡಿಸೆಂಬರ್ ಆಗುವಾಗ ಎಲ್ಲ ಕೂಡ ಫಿನಿಶ್ ಆಗ್ತದೆ.
ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಶಾಂತ್ ಕಾಜವ, ಮುಡಿಪು ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಎನ್ ಎಸ್ ನಾಸೀರ್ ನಡುಪದವು, ಪ್ರಧಾನ ಕಾರ್ಯದರ್ಶಿ ಜಲೀಲ್ ಮೋಂಟುಗೋಳಿ, ಕುರ್ನಾಡು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ದೇವದಾಸ್ ಭಂಡಾರಿ, ಬಾಳೆಪುಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗೀತಾ ಎಸ್ ಭಂಡಾರಿ, ಉಪಾಧ್ಯಕ್ಷರಾದ ಸಿಎಂ ಶರೀಫ್ ಪಟೋರಿ, ಸದಸ್ಯರಾದ ಸಮೀಮಾ, ಅಂಜಲಿ, ಅಬ್ದುಲ್ ರೆಹಮಾನ್, ಜನಾರ್ದನ ಕುಲಾಲ್, ಯಾಕೂಬ್ ಮುದುಗಾರು, ಉಷಾ ರೆಹಮಾನ್ ತೋಟಾಲ್, ಜನಾರ್ದನ ಗಟ್ಟಿ, ಲಿಡಿಯಾ ಡಿಸೋಜಾ, ಆಸಿಫ್ ಬೊಂಟುಗೋಳಿ, ಹನೀಫ್ ಹೂವಾಕಲ್ಲು, ಬಶೀರ್ ಸಾಜಿಕರ್, ಮಾಜಿ ಅಧ್ಯಕ್ಷೆ ಸುಕನ್ಯಾ ರಾಯ್, ಇಬ್ರಾಹಿಂ ತಕ್ಷಿಯಾ, ಜಗದೀಶ್ ಪಲಾಯ್, ಅರುಣ್ ಡಿಸೋಜಾ, ಡಾಕ್ಟರ್ ಸುರೇಖ ಮೊದಲಾದವರು ಉಪಸ್ಥಿತರಿದ್ದರು.
ಪ ನಿ ಸ ನಿ ಪ ಮ ಗ ಮ ಗ.